ಇರ್ತಕ್ಕಂಥ ನಮಗೆ ನಿಮಗೆಲ್ಲರಿಗೆ ಅದೊಂದು ಸ್ಫೂರ್ತಿ ಇರ್ತಕ್ಕಂಥ. ಇದು ಇಲ್ಲೇ ಬಿಜಾಪುರ ಜಿಲ್ಲೆಯ ಚಿಕ್ಕ ಹಳ್ಳಿ, ಇಲ್ಲಿ ಅರಕೇರಿ ಗುಡ್ಡದ ಪಕ್ಕದಲ್ಲಿ ಹಳ್ಳಿ ಇರ್ತಕ್ಕ ಪುಂಡ್ಲಿಕ್ ಸರ್ ಅಂತ ಹೇಳ್ತಾರೆ. ಇವತ್ತವರು ಸಮಾಜ ಕಲ್ಯಾಣ ಅಧಿಕಾರಿಯಾಗಿ ಆಯ್ಕೆಯಾಗಿದ್ದಾರೆ ಇರ್ತಕ್ಕ. ಅಂದ್ರೆ ತಾಲೂಕಿಗೆ ಒಬ್ಬ ಸಮಾಜ ಕಲ್ಯಾಣ ಅಧಿಕಾರಿ ಇರ್ತಾರ. ಆ ಅಧಿಕ ಹುದ್ದೆ ಏನು ಅಲಂಕರಿಸಿದ ಬಹಳ ಹಾರ್ಡ್ ವರ್ಕ್ ಇಂದ ತಳಮಟ್ಟದಿಂದ ಬಂದವರು, ತಳಮಟ್ಟದಿಂದ ವರ್ಕ್ ಮಾಡ್ಕೊತ ಬಂದದ್ದು. ಅವ್ರ ಮಾತು ನಿಮ್ಗೆಲ್ಲರಿಗೂ ಸ್ಫೂರ್ತಿ ನೀಡ್ತದ ಅಂತ ಈಗ ಒಂದೆರಡು ಮಾತು ಹೇಳ್ತಾರ ಕೇಳಿ.
ಮೊದಲಿಗೆ ನಮ್ಮ ಗುರುಗಳಾದ ಶ್ರೀ ಎನ್.ಎಂ. ಬಿರಾದರ್ ಸರ್ ಅವರಿಗೆ ನನ್ನ ಹೃದಯ ಸ್ಪರ್ಧಿ ನಮಸ್ಕಾರಗಳು. ಮತ್ತು ಮಧ್ಯಾಹ್ನದ ತಮಗೆಲ್ಲರಿಗೂ ನಮಸ್ಕಾರಗಳು. ಆ್ಯಕ್ಚುಲಿ ನಾನು KAS ಬರಿಬೇಕಂದಿದ್ದು 2009ರಲ್ಲಿ ಇದೇ ಕೋಚಿಂಗ್ ಕ್ಲಾಸಲ್ಲಿ D.Ed CET ಬಂದಿದ್ದೆ. ಆವಾಗ ಸರ್ ನಮಗೆ ಸ್ಫೂರ್ತಿಯಾಗಿ ಏನೆಲ್ಲ ಓದಬೇಕು, ಯಾವುದನ್ನು ಎಷ್ಟು ಓದಬೇಕು ಅದನ್ನೆಲ್ಲ ತಿಳಿಸ್ಕೊಟ್ಟ ಮಾರ್ಗದಲ್ಲಿ ನಡೆದಿದ್ದಕ್ಕಾಗಿ ಇವತ್ತು ನಾವು ಅದೇ ಪ್ರಥಮ ಅಟೆಂಪ್ಟಲ್ಲಿನೇ ನಾನು ಕೂಡ ಇವತ್ತು KAS clear ಮಾಡಿದ್ದೆ. ಮೊದಲು ನನ್ನ ಬಗ್ಗೆ ಒಂಚೂರು ಹೇಳ್ಕೊತೀನಿ. ನಿಜ ಹೇಳ್ಬೇಕಂದ್ರೆ ನಾನು ಭಾಳ ಕಡು ಬಡತನದ ಇಲ್ಲೇ ಸರ್ ಹೇಳ್ದಂಗೆ ಇದೇ ವಿಜಯಪುರ ತಾಲೂಕಿನ ಅರಕೇರಿ ಪಕ್ಕದಲ್ಲಿರುವಂಥ ಅರಕೇರಿ KH number 1 ಅನ್ನುವಂಥ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿದವನು. ನಾನು 3ನೇ ಕ್ಲಾಸಲ್ಲಿ ಇದ್ದಾಗಲೇ ನಮ್ಮ ತಂದೆ ತೀರು ಹೋದರು. ಆಮೇಲೆ ಅಣ್ಣ ಮತ್ತು ತಾಯಿ ಭಾಳಷ್ಟು ಅವ್ರಿಗೇನು ಕಷ್ಟ ಬಂದರು ನನಗೇನು ಕಷ್ಟ ಕೊಡಲಿಲ್ಲ ಅವರು. ಮನೇಲಿ ಒಬ್ಬನಾದರೂ ಮಗ ಚೆನ್ನಾಗಿ ಓದಲಿ ಅಂತ ತಿಳ್ಕೊಂಡು ಓದಿಸಿದ್ರು. ಆವಾಗ 4ನೇ ಕ್ಲಾಸಲ್ಲಿ ಇದ್ದಾಗಲೇ ನಮ್ಮ ಅಣ್ಣ ಕೂಡ ಅವರು ಕುರಿ ಕಾಯಕದಲ್ಲಿದ್ದಾಗ ಒಂದು ಸರ್ತೆ ಕೈಗೆ ಕೊಡ್ಲಿ ಬಡ್ಕೊಂಡ್ರು. ಕೊಡ್ಲಿ ಬಡ್ಕೊಂಡಾಗ ಏನಾಯಿತು, ನಾನು ಕೂಡ 4ನೇ ಕ್ಲಾಸ್ ಕೊನೆಯಲ್ಲಿದ್ದಾಗ ನಾನು ಶಾಲೆ ಬಿಟ್ಟು ಕುರಿಗೆ ಹೋದವನೇ. ಒಂದು ಅದೇ ಮಾರ್ಚಲ್ಲಿ ಆ ಸ್ಥಿತಿ ಬಂತು. ಒಂದೆರಡು ತಿಂಗಳು ಇದಕ್ಕೆ ಹೋದೆ, ಕುರಿಗೆ ಹೋದೆ. ಕುರಿಗೆ ಹೋದ್ ಬಂದು ನೆಕ್ಸ್ಟ್ ಮತ್ತೆ ನಮ್ಮ ಅಜ್ಜ ಮತ್ತೆ ತಾಯಿ ಇರಲಿ ಮನೇಲಿ ಒಬ್ಬರಾದ್ರೂ ಕಲೀಲಿ ಅನ್ನೋ ಒಂದು ಇದರಂತೆ ನನಗೆ ಮತ್ತೆ ಜೂನ್ ಸ್ಕೂಲ್ ಸ್ಟಾರ್ಟ್ ಆದರೂ ಶಾಲೆಗೆ ಸೇರೋಕ್ಕಾಗಲಿಲ್ಲ. ಮುಂದೆ ಆಗಸ್ಟಲ್ಲಿ ಸೇರಿದೆ. ಅಲ್ಲಿಂದ ಮುಂದೆ ನನ್ನ ನಿಜವಾದ ಶಿಕ್ಷಣ ಸ್ಟಾರ್ಟ್ ಆಗಿದ್ದು.
ನಾನು ಇವತ್ತು ಇಲ್ಲಿಗೆ ಬಂದು ನಿಲ್ಬೇಕಂದ್ರೆ ಅನೇಕ ಅಡೆತಡೆಗಳು ಬಂದಿದ್ದು, ಅದರಲ್ಲಿ ಅವೆಲ್ಲವೂ ನಮ್ಮ ಅಣ್ಣ ಮತ್ತು ತಾಯಿಯವರು ಸಹಿಸ್ಕೊಂಡು ನನಗೆ ಯಾವುದೇ ಆ ತೊಂದರೆ ಬರದಂತೆ ಇವತ್ತು ಈ ಮಟ್ಟಕ್ಕೆ ಬೆಳೆಯುವಂತೆ ಮಾಡಿದರು. ಅವರ ಈ ಸ್ಫೂರ್ತಿ ನನಗಾದಂಥ ತಂದೆ, ಅಣ್ಣ ಮತ್ತು ತಾಯಿಯವರ ಸ್ಫೂರ್ತಿ, ಅವ್ರ ಜೊತೆಗೇನೆ ಸರ್ ಮತ್ತು ಅವಾಗ 2009ರಲ್ಲಿರುವಂಥ ಎಲ್ಲ ಚಾಣಕ್ಯ ಕರಿಯರ್ ಲೆಕ್ಚರರ್ಸು, ಅದರಲ್ಲೂ ಅದೇ ಟೈಮಲ್ಲಿ 2008ರಲ್ಲಿ KES ಅಲ್ಲಿ ಸಂದರ್ಶನಕ್ಕೆ ಆಯ್ಕೆಯಾಗಿದ್ದರು PB Biradar sir. ಅವರು ಮೇ ಬಿ KES ಸಂದರ್ಶನದಲ್ಲಿ ಅವ್ರದ್ದು ಆಗಲಿಲ್ಲ ಆ ಟೈಮಲ್ಲಿ, ಬಟ್ ಇವತ್ತು ಅವರು ಡಿಗ್ರಿ ಕಾಲೇಜ್ ಲೆಕ್ಚರರ್. ಅವರು ಭಾಳಷ್ಟು ಸ್ಫೂರ್ತಿ ಆದರು, ಯಾಕೆ ನಾನು KAS ಬರಿಬಾರ್ದು ಅಂತ. ಹೀಗಾಗಿ KAS ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟಿದ್ದೆ ಮೊದಲಿ ನಮ್ಮ ಚಾಣಕ್ಯ ಕರಿಯರು. ಹೀಗಾಗಿ ಇದಕ್ಕೆ ನಾನು ಭಾಳಷ್ಟು ನಮಸ್ಕಾರ ಹೇಳಿದ್ರು ಅದು ಕಡಿಮೆನೇ, ಮತ್ತು ಇದಕ್ಕೆ ಭಾಳಷ್ಟು ಚಿರಋಣಿ ನಾನು. ಆಮೇಲೆ 2009 ಮುಗೀತು, ಅದೇ ವರ್ಷ ಜೂನಲ್ಲಿ ಕಾಲ್ಫಾರ್ಮ್ ಆಯಿತು, ಸೆಪ್ಟೆಂಬರ್ ಎಕ್ಸಾಮ್ ಬರೆದ್ವಿ. ಆಮೇಲೆ ನೆಕ್ಸ್ಟ್ ಫೆಬ್ರವರಿಯಲ್ಲಿ ರಿಸಲ್ಟ್ ಬಂತು. ಬಟ್ ಫಸ್ಟ್ ಲಿಸ್ಟಲ್ಲಿ ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಸೆಲೆಕ್ಟೆಡ್ ಲಿಸ್ಟಲ್ಲಿ ಇರಲಿಲ್ಲ, ಅದು ದೊಡ್ಡ ನೋವು ತಂತು. ಸಿಲೆಕ್ಟೆಡ್ ಲಿಸ್ಟಲ್ಲಿ ಇರಲಿಲ್ಲ, ಕೊನೆಗೆ ಸೆಕೆಂಡ್ ಲಿಸ್ಟಲ್ಲಿ ಬಂತು. ಆವಾಗ ಟೀಚರಾಗಿ ಇದೇ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಚಿಕ್ಕ ಒಂದು ಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಪಾಮರ್ತಿ ದೊಡ್ಡಿಯಲ್ಲಿ ಇವಾಗ 7 ವರ್ಷದಿಂದ ಸೇವೆ ಸಲ್ಲಿಸುತ್ತಾ ಈ KAS ಅನ್ನು ಓದ್ತಾ ಇದ್ದೆ. ಏನು ಮಾಡಬೇಕು, KAS ಅಂದರೆ ಏನು ದೊಡ್ಡದು, ಅದು ಯಾವ ರೀತಿ ಇರುತ್ತೆ ಅಂತಲೇ ಗೊತ್ತಿರೋದಂತ ನಾನು. ಆಮೇಲೆ ಏನು CETಗೆ ಬಂದನಲ್ಲ, ಇಲ್ಲಿ ಏನು ಪ್ರೈಮರಿ ಸ್ಕೂಲ್ CETಗೆ ಬಂದನಲ್ಲ, ಆವಾಗಲೇ ಗೊತ್ತಾಯಿತು ಟೀಚರ್ ಆಗಿಯೂ ನಾವು ಇದೆಲ್ಲ ಸಾಧನೆ ಮಾಡ್ಬೇಕಂದ್ರೆ ಏನೆಲ್ಲ ಬೇಕು ಅನ್ನುವಂಥ ಅಧಿಕಾರಿಗಳು ಕೂಡ ಹೇಳ್ಕೊಟ್ರು ನಮಗೆ. ಅಮೀನ್ ಅತ್ತಾರ್ ಸರ್ ಆಗಿರ್ಬೋದು, ಬನಶಂಕರಿ ಸರ್ ಆಗಿರ್ಬೋದು, ಇವರೆಲ್ಲ ನಮಗೆ ಸ್ವಲ್ಪ ಏನೆಲ್ಲ ಸಿಲೆಬಸ್ ಇರ್ತೈತೆ, ಹೆಂಗೆ ಓದಬೇಕು. ನಾನು ಅದೇ ಪ್ರೈಮರಿ ಸ್ಕೂಲ್ CETನೇ ಕೋಚಿಂಗ್ ತೊಗೊಂಡಿದ್ದೆ, ಆಮೇಲೆ ಯಾವ ಕೋಚಿಂಗು ತೊಗೊಂಡಿಲ್ಲ. ಆವಾಗ ಇವಾಗ ಮೊನ್ನೆ ಇದು ಈಗಾಗಲೇ ಸರ್ ಹೇಳಿರ್ಬೋದು, ಸಿಲೆಬಸ್ ಎಲ್ಲ ಪ್ರಿಲಿಮ್ಸ್ ಹೆಂಗಿರ್ತೈತೆ, ಮೇನ್ಸ್ ಹೆಂಗಿರ್ತೈತೆ, ಆಮೇಲೆ ಇಂಟರ್ವ್ಯೂ. ಆದರೂ ಕೂಡ ನಾನೊಂದು ಸರ್ತೆ ಒಂದು 4 ಲೈನಲ್ಲಿ ಹೇಳ್ತೀನಿ. ಪ್ರಿಲಿಮ್ಸಲ್ಲಿ 2 ಪೇಪರ್ ಇರ್ತವೆ, ಒಂದು ಫಸ್ಟ್ ಪೇಪರು GK ಮತ್ತು ಸೆಕೆಂಡ್ ಪೇಪರ್ GK. ಫಸ್ಟಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಚಲಿತ ಘಟನೆಗಳೇ 80 ಅಂಕಗಳಿಗೆ ಬರ್ತೈತೆ. ಆಮೇಲೆ ಮಾನವಿಕ ವಿಷಯಗಳಾದ ಇತಿಹಾಸ ಆಗಿರ್ಬೋದು, ಭೂಗೋಳ ಆಗಿರ್ಬೋದು, ಆಮೇಲೆ ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಆಮೇಲೆ ಅಂತಾರಾಷ್ಟ್ರೀಯ ಸಂಬಂಧಗಳಾಗಿರ್ಬೋದು. ಈ ವಿಚಾರಗಳು ಫಸ್ಟ್ ಪೇಪರಲ್ಲಿ ನಾವು 120 ಅಂಕಗಳಿಗೆ ನೋಡ್ಕೊತೀವಿ. ಆಮೇಲೆ ಸೆಕೆಂಡ್ ಪೇಪರಲ್ಲಿ ನಮ್ಮ ರಾಜ್ಯ ಮತ್ತು ಸ್ಥಳೀಯ ಪ್ರಚಲಿತ ಘಟನೆಗಳ ಬಗ್ಗೆನೇ 80 ಅಂಕಗಳಿಗೆ ನೋಡ್ಕೊತೀವಿ. ಅದ್ರ ಜೊತೆಗೆ ಮೆಂಟಲ್ ಎಬಿಲಿಟಿ 60 ಅಂಕಗಳಿಗೆ, ಮತ್ತು ಉಳಿದಿದ್ದು ವಿಜ್ಞಾನ ಮತ್ತು ತಂತ್ರಜ್ಞಾನ ಬರುವಂಥದ್ದು ಸೆಕೆಂಡ್ ಪೇಪರಲ್ಲಿ. ಇಷ್ಟೆಲ್ಲದಕ್ಕೂ ಇದೆಲ್ಲ ನಾವು ಓದೋದು ಅಷ್ಟೇನು. ಫಸ್ಟ್ ಟೈಮ್ ಓದಿದಾಗ ಏನಪ್ಪ ಇದೆಲ್ಲ ಹೆಂಗೆ ಓದೋದು ಅಂತ ಅನಿಸ್ತೈತೆ. ಬಟ್ ನಾವು ಅದನ್ನು ಸ್ಟಾರ್ಟ್ ಮಾಡಿದಾಗ, ಅಂದ್ರೆ ಅದರಲ್ಲಿ ಇಳಿದಾಗ ಅದರ ಆಳ ಏನು ಅನ್ನೋದು ನಮ್ಗೆ ಗೊತ್ತಾಗೋದು. ಮೇಲ್ಮೇಲಿಂದ ಓದ್ತಾ ಹೋದಾಗ ಅಥವಾ ಒಂದು ಬುಕ್ಸ್ ನೋಡಿದಾಗ ನಮ್ಗೆ ಅನಿಸುತ್ತೆ ಇದು ಇಷ್ಟೊಂದು ದಪ್ಪ ಐತೆ, ನಾವು ಏನು ಮಾಡಬೇಕು. ಬಟ್ ನಾವು ಓದಕ್ಕೆ ನೈಜ ರೀತಿಯಲ್ಲಿ ನಾವು ಯಾವಾಗ ಓದಕ್ಕೆ ಸ್ಟಾರ್ಟ್ ಮಾಡ್ತೀವೋ ಅಥವಾ ಏನಂತೀವಲ್ಲ, ಸತತ ಸತ್ಯ ಮತ್ತು ಸ್ವಪ್ರಯತ್ನ ಈ ಮೂರು ಇದ್ದಾಗ ನಾವು ಯಶಸ್ಸನ್ನು ನಮಗೆ ಕಟ್ಟಿಟ್ಟು ಬುತ್ತಿ ಅಂತ ಹೇಳ್ಬೋದು. ಹೀಗಾಗಿ ಈಗ ನಾನು ಅದೇ ಫಸ್ಟ್ ಅಟೆಂಪ್ಟಲ್ಲೇ ಪ್ರಿಲಿಮ್ಸು, ಮೇನ್ಸು, ಆಮೇಲೆ ಎಲ್ಲನೂ ಕ್ಲಿಯರ್ ಮಾಡಿದೆ. ಇಷ್ಟೆಲ್ಲ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಬಿರಾದರ್ ಸರ್ ಅವರಿಗೆ ಧನ್ಯವಾದಗಳು. ನನ್ನ ಮೇನ್ ಸಬ್ಜೆಕ್ಟು ಆಪ್ಷನಲ್ ಕನ್ನಡ ನಂದು. ಆಮೇಲೆ ಅದು ಭಾಳ ಪ್ರಾಥಮಿಕ ಅಥವಾ ಇದು ಹೈಸ್ಕೂಲ್ ಹಂತದಿಂದನೇ ಭಾಳಷ್ಟು ಇಷ್ಟಪಟ್ಟು ಓದಂಥ ಸಬ್ಜೆಕ್ಟು. ಅದರಲ್ಲೂ ನಾನು ಕರೆಸ್ಪಾಂಡೆನ್ಸಲ್ಲೇ ಡಿಗ್ರಿ ಮಾಡಿಕೊಂಡ್ರೂ ಕೂಡ ಆಪ್ಷನಲ್ ಕನ್ನಡ ನನ್ನ 90 ಬಂದಿತ್ತು, 90 ಕ್ರಾಸ್ ಆಗ್ತಿತ್ತು. ಕರೆಸ್ಪಾಂಡೆನ್ಸಲ್ಲೂ ಕೂಡ ನನ್ನ ಕನ್ನಡ 90 ಕ್ರಾಸು. ಹೀಗಾಗಿ ಅದೇ ಸಬ್ಜೆಕ್ಟನ್ನು ಇಷ್ಟಪಟ್ಟು ತೊಗೊಂಡೆ. ಆಮೇಲೆ ಇದ್ರ ಡಿಗ್ರಿಯಲ್ಲೂ ಆಪ್ಷನಲ್ BA ಕನ್ನಡನೇ ಇತ್ತು, ಆಮೇಲೆ MA ಕೂಡ ಕನ್ನಡ ಆಗಿತ್ತು. ಹೀಗಾಗಿ ನನಗೆ ಆಪ್ಷನಲ್ ಅಷ್ಟೊಂದು ಇದು ಆಗಲಿಲ್ಲ. ಬಟ್ ನಾನು ಭಾಳ ನಾವು ಎಡುವುದೇ ಆಪ್ಷನಲ್ ಚಾಯ್ಸ್ ಮಾಡುವಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಆಪ್ಷನಲ್ಲು ಕೆಲವೊಬ್ಬರು ಇವಾಗ ಪಬ್ಯಾಡ್ ತಗೊಂಡ್ರೆ ಇಲ್ಲಿ GS ಪೇಪರಲ್ಲಿ 80 ಮಾರ್ಕ್ಸ್ ಯೂಸ್ ಆಗುತ್ತೆ, ಅದನ್ನು ತಗೊಳ್ಳೋಣ. ಇಲ್ಲ RD ತೊಗೊಂಡ್ರೆ 80 ಮಾರ್ಕ್ಸಿಗೆ GS ಅಲ್ಲಿ ಯೂಸ್ ಆಗ್ತೈತೆ, ಅದು ತಗೊಳ್ಳೋಣ. ಇಲ್ಲ ಸೋಷಾಲಜಿ ತೊಗೊಂಡ್ರೆ 80 ಮಾರ್ಕ್ಸಿಗೆ GS ಅಲ್ಲಿ ಯೂಸ್ ಆಗ್ತೈತೆ, ಅದು ತಗೊಳ್ಳೋಣ ಅಂತ ಅನಿಸ್ತೈತೆ. ಬಟ್ ನಾವು ನಮ್ಗೆ ಯಾವ ವಿಷಯದ ಮೇಲೆ ಪ್ರಭುತ್ವ ಇರ್ತೈತೆ ಅದನ್ನು ನಾವು ಆಯ್ಕೆ ಮಾಡ್ಕೊಂಡ್ರೆ ನಮ್ಗೆ ಯಶಸ್ಸು ತಂದು ಕೊಡ್ತೈತೆ ಇರೋದೇ. ಅದರಲ್ಲೂ ಮೇನ್ಸ್ ಎಸ್ಪೆಷಲಿ ಹೇಳ್ಬೇಕಂದ್ರೆ essay writing, ethics, integrity and aptitude and optional subject, ಈ ಮೂರು ಸಬ್ಜೆಕ್ಟ್ ಯಾರು ಚೆನ್ನಾಗಿ ಮಾಡ್ತಾರೆ ಹೆಚ್ಚು ಕಮ್ಮಿ ಮೇನ್ಸ್ ಕ್ಲಿಯರ್ ಆಗ್ತೈತೆ ನನ್ನ ಅನಿಸಿಕೆ ಪ್ರಕಾರ. ಯಾಕಂದರೆ ಎಲ್ಲ ಸಬ್ಜೆಕ್ಟು ಈಗ GS ಮೂರು ಪೇಪರ್ಗಳು ಓದ್ಕೊಂಡ್ರೆ, ಅಂದರೆ GS first, second, third, ಈ GS ಮೂರು ಚೆನ್ನಾಗಿ ಓದ್ಕೊಂಡ್ರೆ ನಮ್ಗೆ ಫಸ್ಟ್ ಪೇಪರ್ essay paper ಏನೈತಲ್ಲ ಅದು essay lead ಮಾಡ್ಕೊಳಕ್ಕೆ ಚೆನ್ನಾಗಿ ಆಗ್ತೈತೆ. ಈಗ ಪಬ್ಯಾಡ್ ಮತ್ತು ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಬ್ರಿಕ್ಸ್ ಬಗ್ಗೆ ಓದಿವಿ ಅಂದರೆ essay ಬ್ರಿಕ್ಸ್ ಬಗ್ಗೆ ಬಂದಿತ್ತಂದ್ರೆ ಅದನ್ನು ನಾವು ಲೀಡ್ ಮಾಡ್ಬೋದು, ಚೆನ್ನಾಗಿ ಬರಿಬೋದು. ಅಥವಾ 371J ಇಲ್ಲಿ GS ಪೇಪರಲ್ಲಿ ಓದಿದ್ವಿ ಅಂದರೆ essay ಬಂದಿತ್ತಂದ್ರೆ essay ಕೂಡ ಚೆನ್ನಾಗಿ ನಾವು ಬರಿಬೋದು.
ಆಮೇಲೆ ರೈತರ ಆತ್ಮಹತ್ಯೆಗಳು, ಇದು ನಾವು ಕರೆಂಟ್ ಅಫೇರ್ಸ್ ಇರುವಂಥ ಸಬ್ಜೆಕ್ಟು. ದಿನಾಲು ಅದು ಏನು ಬೆಳವಣಿಗೆ ಆಗ್ತೈತೆ ಅದನ್ನು ನೋಡ್ಕೋಬೇಕು ಕರೆಂಟ್ ಅಫೇರ್ಸಲ್ಲಿ. ಇವಾಗ ಕ್ಯಾಶ್ಲೆಸ್ ಇದು ದುನಿಯಾ ಅಂತ ಮೊನ್ನೆ ನೋಟ್ ಅಮಾನ್ಯೀಕರಣ ಮಾಡಿದ್ರು, ಅದು ಕೂಡ ಕರೆಂಟ್ ಅಫೇರ್ಸ್ ಇಲ್ಲಿ ಬರುವಂಥ ಸಬ್ಜೆಕ್ಟು. ಮುಖ್ಯವಾಗಿ ಪ್ರಿಲಿಮ್ಸಲ್ಲಿ ನಾ ಹೇಳಬಲ್ಲೆ ಏನಂದರೆ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ನಮ್ಮ ಸ್ಥಳೀಯ ಅಥವಾ ಕರ್ನಾಟಕ ರಿಲೇಟೆಡ್ ಕರೆಂಟ್ ಅಫೇರ್ಸ್ ಏನೈತಲ್ಲ, ಇದು ಮೂರು ಸೆಪ್ರೇಟಾಗಿ ನೋಟ್ಸ್ ಮಾಡ್ಕೊಂಡು ನೀವು ಓದ್ಕೊಂಡ್ರೆ ಈ ಮೂರಲ್ಲಿ 180 ಅಂಕಗಳು ನಮ್ಗೆ ಬರ್ತವೆ. ಬರೀ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು Karnataka related events, current events ಇಷ್ಟನ್ನು ನಾವು ಓದ್ಕೊಂಡ್ರೆ 180 ಅಂಕಗಳು, ಸಾರಿ 160 ಅಂಕಗಳು ನಮಗೆ ಭಾಳಷ್ಟು ಇಂಪಾರ್ಟೆಂಟ್ ಇರುವಂಥದ್ದು. ಇದಕ್ಕೆ ನಾವು ಮೇ ಬಿ ಒಂದು 15ರಿಂದ 18 ತಿಂಗಳಿಂದ ಚಾಣಕ್ಯ ಮ್ಯಾಗ್ಝಿನ್ ಆಗಿರ್ಬೋದು, ಅಥವಾ ಅದ್ರ ಜೊತೆ ಇನ್ನೊಂದು ಅತ್ಯುತ್ತಮ ಇರುವಂಥ ಕನ್ನಡ ಮ್ಯಾಗ್ಝಿನ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಇಯರ್ ಬುಕ್ ತಗೊಂಡು ಈ ಕರೆಂಟ್ ಇವೆಂಟ್ಸನ್ನು ಭಾಳಷ್ಟು ಲೀಡ್ ಮಾಡ್ಕೋಬೇಕು. ಅದ್ರ ಜೊತೆ ಮೆಂಟಲ್ ಎಬಿಲಿಟಿ, ಈ ಟಾಪಿಕ್ಸ್ ಏನದಾವಲ್ಲ, ಆಮೇಲೆ ಇತಿಹಾಸ ಆಗಿರ್ಬೋದು, ಭೂಗೋಳ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಸಂವಿಧಾನ, ಇದನ್ನು ನಾವು ಅಲ್ಲಲ್ಲಿ ಓದ್ಕೊಂಡು ಬಂದಿರ್ತೀವಿ. ಅದರ ಜೊತೆ ಒಂದು ಸ್ವಲ್ಪ ಹೆಚ್ಚು ಗಮನ ಕೊಟ್ಟು ಓದಿದ್ದೆ ಆದರೆ ನಮಗೆ ಈ ಪ್ರಿಲಿಮ್ಸ್ ಅಷ್ಟೊಂದು ಕಷ್ಟ ಕೊಡಲ್ಲ. ಯಾಕಂದರೆ ನೋಟಿಫಿಕೇಶನ್ ಆಗಿದ್ದು ಜನವರಿಲಿ, ನಾನು ಓದಕ್ಕೆ ಸ್ಟಾರ್ಟ್ ಮಾಡಿದ್ದು 2014 ನವೆಂಬರಲ್ಲಿ. 2015 ಜನವರಿ ನೋಟಿಫಿಕೇಶನ್ ಆಯಿತು. ಬಟ್ ನಾನು ಫಸ್ಟ್ ಅದೇ ಒಂದು 4 ತಿಂಗಳಲ್ಲೇ ಪ್ರಿಲಿಮ್ಸ್ ಕ್ಲಿಯರ್ ಆಯಿತು. ಆದರೂ ಕೂಡ ಒಂದು ಕಡೆ ಡೌಟ್ ಇತ್ತು, ನಾನು ಯಾಕೋ ಮೇನ್ಸಲ್ಲಿ ಆಗುತ್ತೋ ಇಲ್ಲೋ ಅಂತ. 152 ಆಗಿತ್ತು ಅಷ್ಟೇ ನನ್ನ ಪ್ರಿಲಿಮ್ಸು, ನೆಗೆಟಿವ್ ತೆಗೆದು. ಹಿಂಗಾಗಿ ನಾನು ಆಗ್ತೀನೋ ಇಲ್ಲ ಅಂತ ಡೌಟ್ ಇತ್ತು ನನಗೆ. ಹಿಂಗಾಗಿ ನಾನು ರಜೆ ಹಾಕಕ್ಕೆ ಹೋಗಲಿಲ್ಲ. ಕೊನೆಗೆ ಏನು ಮಾಡಿದೆ, ಮೇನ್ಸ್ ಪ್ರಿಲಿಮ್ಸ್ ರಿಸಲ್ಟ್ ಬಂತು, ಎಲಿಜಿಬಲ್ ಆಗಿದ್ದೆ, ಮೇನ್ಸಿಗೆ ಎಲಿಜಿಬಲ್ ಆಗಿದ್ದೆ. ಆವಾಗ ರಜೆ ಕೇಳಕ್ಕೆ ಹೋಗಿದ್ದೆ, ನಮ್ಮ BO ಆಫೀಸಿಗೆ ಹೋಗ್ಬೇಕಲ್ಲ. ಒಂದಿನ ಶಿಕ್ಷಕರ ಕೊರತೆ ಇರೋದ್ರಿಂದ, ಅದರಲ್ಲೂ ಲೋಯರ್ ಪ್ರೈಮರಿ ಇರೋದ್ರಿಂದ ಇಬ್ಬರೇ ಇದ್ವಿ. ರಜೆ ಕೊಡಕ್ಕೂ ಕೂಡ ನಮ್ಮ ಅಧಿಕಾರಿಗಳು ಭಾಳಷ್ಟು ಕಾಡ್ಸಿದ್ರು. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ 5 ಗಂಟೆ ಟೈಮ್, ಆಫೀಸ್ ಟೈಮ್ ಮುಗಿದ್ರು ಅವ್ರು ರಜೆ ಏನು ಕೊಡಲಿಲ್ಲ. ಕೊನೆಗೆ ನನಗೂ ಅನಿಸ್ತು, ಯಾಕಪ್ಪ ಇಷ್ಟೆಲ್ಲ ಇವ್ರು ಕಾಡೋ ಏನು ತೊಂದರೆ ಇವರಿಂದ ನಾವು ಅನುಭವಿಸ್ತೀವಲ್ಲ, ನಾಳೆ ಅಧಿಕಾರಿಗಳಾಗಿ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗೋದು ಬೇಡ. ಆ ಥರ ಒಬ್ರು ಓದಕ್ಕೆ ಹೋಗ್ತೀವಿ ಅಂದ್ರೆ ನನಗೆ ಆ ಟೈಮಲ್ಲಿ ಒಂದು ಭಾಳ ಒಳ್ಳೆಯ ಇದನ್ನು ಹೇಳಬಲ್ಲೆ ಏನಂದ್ರೆ, ಆ ಟೈಮಲ್ಲಿ ಬೆಂಗಳೂರು ಗ್ರಾಮಾಂತರ DC ಅವರು ಯಾರ್ಯಾರು ಮೇನ್ಸಿಗೆ ಎಲಿಜಿಬಲ್ ಆಗ್ಯಾರ ಅವ್ರಿಗೆಲ್ರಿಗೂ ರಜೆ ಕೊಡ್ರಿ ಅಂತ ಅವ್ರು ಘೋಷಣೆ ಮಾಡಿಬಿಟ್ರು. ಭಾಳ ಖುಷಿ ಆಯ್ತು ನನಗೆ. ಬಟ್ ನಮ್ಮಲ್ಲಿ ನನಗೆ ಒಂದು ದಿನ ಪೂರ್ತಿ ಕಾಡಿಸಿ ಇನ್ನೊಮ್ಮೆ ECO ಆಗಿರುವಂಥವ್ರ ಕಡೆಯಿಂದ ಮತ್ತೆ ಸರ್ ನೋಡ್ರಿ ಹೆಂಗೆ ಮಾಡಿ ನಂಗೆ ರಜೆ ಕೊಡಿಸ್ರಿ ಅಂತ ಅವ್ರ ಕಡೆಯಿಂದ ರಜೆ ತೊಗೊಂಡು ಓದಕ್ಕೆ ಹೋದೆ. ಕೊನೆಗೆ ಏನು ಅವ್ರು ಸ್ವಲ್ಪ ತೊಂದರೆ ಏನು ಕೊಟ್ಟಿದ್ರಲ್ಲ, ನಾನು ಈ ಸರ್ತಿ ಆಗಲೇಬೇಕಂತ ಏನು ಓದೆಲ್ಲ, ಅದು ನನಗೆ ಇವತ್ತು ಫಲ ಕೊಡ್ತು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಇನ್ನೊಂದು ಕನ್ನಡ ಸಬ್ಜೆಕ್ಟಲ್ಲಿ ನಾನು 350+ ಬಂದೈತೆ 500ಕ್ಕೆ.
ಹೀಗಾಗಿ ಆಪ್ಷನಲ್ ಮಾತ್ರ ಭಾಳ ಜಾಗರೂಕರಾಗಿ ನಾವು ನಮ್ದು ಏನು ಪ್ರಭುತ್ವ ಇರ್ತೈತೆ ಅದೇ ಸಬ್ಜೆಕ್ಟ್ನ ಆಯ್ಕೆ ಮಾಡೋದು ಬೆಸ್ಟ್ ಅಂತ ಹೇಳ್ತೀವಿ. Okay, thank you.
ಏನ ಕೇಳ್ಬೇಕಂತ ಅನ್ಸ್ಲಕತ್ತೈತ ಅವ್ರ ಮಾತ, ಹೌದಿಲ್ಲ? ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಈಗ ಎಲ್ಲರೂ ನೀವು ವಿಚಾರ ಮಾಡ್ಕೊಳ್ಳಿ. ಇದರ ಭಾಳ ಮಂದಿ ಒಂದಿಷ್ಟು ಸುಮಾರು ಒಂದು 70-80 ಮಂದಿ ನೌಕರಿ ಮಾಡೋರು ಇದ್ದೀರಿ, ಪಾರ್ಟ್ ಟೈಮ್ ಮಾಡೋರು ಇದ್ದೀರಿ, ಬೇರೆ ಬೇರೆ ಖಾಸಗಿ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡೋರು ಇದ್ದೀರಿ. ನೀವು ಏನು ಅಂತಿರ್ತೀರಿರ್ತಕ್ಕಂಥದ್ದು, ಇವರು ಮುಂಜಾನೆಯಿಂದ ಮೂವರು ಒಟ್ಟರು ನೌಕರಿ ಇದ್ದವರೇ ಮಾಡ್ಯಾರ ಇರ್ತಕ್ಕ. ಒಳಗೆ ಕೆಲವ್ರು ಅಂತಾರೆ, ಈ ಟೀಚರ್ ಇಲ್ಲದವ್ರು ಏನಂತಾರ, ಸರ್ ಅವ್ರು ಟೀಚರ್ ಅದಾರ ಸರ, ಅದಕ್ಕಾಗ್ಯಾರ, ನಮ್ದು ಬೇರೆ ಕೆಲಸ ಸರ, ನಿಮ್ಗೆ ಗೊತ್ತಾಗಲ್ಲ ಅಂತ ಅವರು ಒಳಗಿದ್ದಾರೆ. ನಮಗೆ ಒಟ್ಟ ನಮಗೆ ಸಮಾಧಾನ ಆಗ್ಬೇಕಾಯ್ತು, ಒಟ್ಟು ಅದನ್ನ ಏನಾರು ಮಾಡ ಆ ನಿಮಗೆ ಸಮಾಧಾನ ಮಾಡ್ಕೊಳ್ಳೋದಲ್ಲ. ಅದಕ್ಕೆ ಇವರು ಉದಾಹರಣೆ ಇರ್ತಕ್ಕಂಥದ್ದು. ನಿಜ ಮಾಡ್ಬೇಕು ಮನಸ್ಸಿತ್ತಂದ್ರ ನಮಗೆ 100 ಅಡೆತಡೆಗಳು ಬರಲಿ, 100 ಸಮಸ್ಯೆ ಬರಲಿ, ಅದನ್ನ ಮೆಟ್ಟು ನಿಲ್ತೀವಿ, ಸಾಧಕರಾಗಕ್ಕೆ ಸಾಧ್ಯ ಅದ. ಇವರೆಲ್ಲ ನೋಡಿ, ನಾವೇನಲ್ಲಿ ಬೆಳಗ್ಗೆ ಈ ಸಲ ಎಕ್ಸಾಮ್ ಒಂದು ಸ್ವಲ್ಪ ಪಾರದರ್ಶಕ ಆಗಿದ್ದಕ್ಕಾಗಿ ಇಷ್ಟೆಲ್ಲ ಸಾಮಾನ್ಯ ವ್ಯಕ್ತಿಗಳಿಗೂ ಅಧಿಕಾರ ಸ್ಥಾನ ಸಿಗ್ಲಕ್ಕೆ ಸಾಧ್ಯ ಅದ. ಬಹುಶಃ ನಮ್ಮ ಕರ್ನಾಟಕ 98ರಿಂದ ಈ ಸಿಸ್ಟಮ್ ಪ್ರಾರಂಭ ಇದೆ KASದ. ಫಸ್ಟ್ ಟೈಮ್ ಇಷ್ಟೊಂದು ಪಾರದರ್ಶಕ, ಇಷ್ಟೊಂದು ಪ್ರತಿಭಾವಂತರಿಗೆ ಅವಕಾಶ ಸಿಕ್ಕಿದ್ದೆ ಇದೇ ಟೈಮ್ ಇರ್ತಕ್ಕ. ಅಂದ್ರೆ ನಿಮ್ಮ ತಲೆಯಾಗ ದುಡ್ಡಿದ್ರೆ ಅಂತ ತಲೆಯಾಗೇನಲ್ಲ, ಅದನ್ನು ಪೂರ್ಣ ತೆಗೆದು ಹಾಕಿಬಿಟ್ರಿ. ಮೇನ್ಸ್ ಮಾಡಿದ್ರೆ ಮುಂದಿನ ಎಲ್ಲ ಒಟ್ಟು ಚೆನ್ನಾಗಿರ್ತಕ್ಕ. ಈಗ ಆ ಸರ್ಗೆ ದುಡ್ಡು ಕೇಳಿದ್ರೆ ಆತಿತನ ಅವ್ರ ಯಾಕೆ ಓದ್ತಿದ್ರೆ ದುಡ್ಡು ಬೇಕಾದ್ರೆ ಟೀಚರ್ ಅದಿರ್ತಕ್ಕ ಎಲ್ಲಿ ಕೋಟಿ ಗಟ್ಟಲೆ ಎಲ್ಲಿ ಕೊಡ್ಬೇಕಾಯ್ತಿತ್ತು, ಎಲ್ಲಿ ಆಗ್ತದೆ KS ಎಲ್ಲಿ ಆಗ್ತಿದ್ರೆ ಹೇಳಿರ್ತಕ್ಕ. ಅದಕ್ಕೆ ನೀವು ಕೂಡ ಪಾಸಿಟಿವ್ ಆಗಿ ಮೈಂಡ್ ಇಟ್ಟುಕೊಂಡು ತಯಾರು ಮಾಡಿದ್ದೆ ಆದ್ರೆ ಬೇಕಾದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ. ತಮ್ಮ ಅನುಭವನ ಹಂಚಿಕೊಂಡಿರ್ತಕ್ಕಂಥ ಈ KAS mains ಬರವಣಿಗೆ ಎಷ್ಟು ಹೇಳ, ಹೆಂಗೆ ಬರವಣಿಗೆ ಮಾಡೋದು? ಬರೀ ಪೇಪರ್.
ನೋಡ್ರಿ, ಬರವಣಿಗೆ ಹೇಳ್ಬೇಕಂದ್ರೆ ನಿಮ್ಮ ಆ ವ್ಯಾಲ್ವೇಟ್ರಿಗೆ ನಿಮ್ಮ ಅಕ್ಷರಗಳು ಅರ್ಥ ಆಗುವಂಗ ವಿಷಯನ ಪ್ರಸ್ತುತಪಡಿಸಿದ್ರೆ ಸಾಕು. ಇನ್ನೊಂದು ಹೇಳ್ಬೇಕಂದ್ರೆ ನಾನು ಒಂಚೂರು ಎಸ್ಸೆ ಬಗ್ಗೆ ಹೇಳ್ತೀನಿ. ಎಸ್ಸೆನ ಬರಿಬೇಕಾದ್ರೆ ಫಸ್ಟಿಗೆ ನಾವು ಇವಾಗ ನಾವು ಡಿಗ್ರಿಯಲ್ಲಿ ಆಗಲಿ ಅಥವಾ ಅಲ್ಲಲ್ಲಿ ಏನು ಬರಿತಿದ್ವಿ, ಮೊದಲಿಗೆ ಪೀಠಿಕೆ ಅಂತ ಬರೆದು ಬಿಡ್ತಿದ್ವಿ, ಆಮೇಲೆ ಅದಕ್ಕಿರುವಂಥ ಹಿನ್ನೆಲೆ ಅಂತ ಬರಿತಿದ್ವಿ, ಆಮೇಲೆ ಅದರ ಕಾರಣಗಳು, ಪರಿಣಾಮಗಳು, ಆಮೇಲೆ ಉಪಸಂಹಾರ ಅಂತ ಈ ಥರ ಮೇಲ್ಗಡೆ ಹೆಡ್ಡಿಂಗ್ ಹಾಕ್ತಾ ಹಾಕ್ತಾ ಬರಿತಿದ್ವಿ. ಬಟ್ ನಾವು ಬರಿಬೇಕಾದ್ರೆ ಏನು ಮಾಡ್ಬೇಕಂದ್ರೆ, ಇವಾಗ ಎಸ್ಸೆ ಬರಿಬೇಕಾದ್ರೆ ಫಸ್ಟ್ ಸ್ಟಾಂಜಾನ ಅದನ್ನು ಪೀಠಿಕೆ ಅನ್ನೋದು ಅವರಿಗೆ ಗೊತ್ತಿರುತ್ತೆ, ಮನವರಿಕೆ ಆಗಿರ್ತೈತೆ. ಫಸ್ಟ್ ಸ್ಟಾಂಜಾನ ಪೀಠಿಕೆನೇ ಆಗಿರ್ತೈತೆ. ನಾವು ಪೀಠಿಕೆನ ಹೆಚ್ಚು ಒಂದು ಅರ್ಧ ಪೇಜು ಅಥವಾ ಫುಲ್ ಒಂದು ಪೇಜನ್ನು ಪೀಠಿಕೆ ಮಾಡಬಾರ್ದು. ಎಸ್ಸೆಯಲ್ಲಿ ಯಾವುದೇ ಎಸ್ಸೆನ ಅಚ್ಚುಕಟ್ಟಾಗಿ ನಾವು ಆ ಎಸ್ಸೆದ ಪೂರ್ಣ ಹೊಟ್ಟೆ ಭಾಗದಲ್ಲಿ ಇರುವಂಥ ತಿರುಳೇನಿರ್ತೈತೆ ಅದು ಒಂದು 5 ಭಾಳ ಆದ್ರೆ ಒಂದು 10 ಲೈನಲ್ಲಿ ಅದನ್ನು ಪೀಠಿಕೆ ಮುಗಿಸೋದು ಭಾಳ ಬೆಟ್ರ್. ಒಂದು ಒಳ್ಳೆ ಪೀಠಿಕೆ, ಯಾಕಂದರೆ ಅವ್ರಿಗೆ ಆ ಪೀಠಿಕೆಯಲ್ಲಿನೇ ಆ ವಿಷಯ ಏನು ಕೆಳಗಡೆ ಬರಿತಾನ ಅಂತ ತಿಳ್ಕೊಬೇಕಾಗಿರ್ತೈತೆ ಆ ವ್ಯಾಲ್ಯೂಯೇಟ್ರಿಗೆ. ಹೀಗಾಗಿ ಪೀಠಿಕೆನ ಚೆನ್ನಾಗಿ ಹಾಕಬೇಕು. ಇನ್ನೊಂದು ಹ್ಯಾಂಡ್ ರೈಟಿಂಗನ್ನು ಮೇನ್ಸ್ ಏನು ನಾವು ಈ ಪ್ರಿಲಿಮ್ಸ್ ಕ್ಲಿಯರ್ ಆದಮೇಲೆ ಮೇನ್ಸನ್ನು ಏನು ಓದಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಬೆಳಿಗ್ಗೆಯಿಂದ ಏನು ಓದಿರ್ತೀವಿ ಅದ್ರ ಜೊತೆ ನಾವು ನೋಟ್ಸ್ ಮಾಡ್ತಾ ಇರ್ತೀವಿ. ಅದರ ಜೊತೆಗೇನೆ ಸಾಯಂಕಾಲ ಅಂದ್ರೆ ರಾತ್ರಿ 1 ಅವರ್ ಅಥವಾ ಒಂದು 20 ಪೇಜ್ ಡೈಲಿ ಒಂದು 20 ಪೇಜ್ ಬರೋದು ಬೆಸ್ಟ್. ಯಾಕಂದರೆ ನಾನು ಮಾಡ್ತಿರೋದು ಅದೇನೆ, 20ರಿಂದ 30 ಪೇಜ್ ಡೈಲಿ. ಒಂದು ಸರ್ತಿ ಏನೋ ಬೆಳಿಗ್ಗೆಯಿಂದ ನಾನು ಬೇರೆ ವರ್ಕ್ ಮಾಡಿದ್ದೆ ಅಂದ್ರೆ ಅದನ್ನೇ ನೋಡ್ಲಾರ್ದರೆ ಬರಿಬೋದು, ಇಲ್ಲಾಂದ್ರೆ ಓದಿದ್ದನ್ನು ಇನ್ನೊಂದು ಸರ್ತಿ ಬರತ್ ತೆಗೀರಿ, ಅದನ್ನು ಇನ್ನೊಂದು ಸರ್ತಿ ನಮಗೆ ರಿಪೀಟು ಆಗ್ತೈತೆ, ಅದು ನಮಗೂ ಮನನೂ ಆಗ್ತೈತೆ. ಹೀಗಾಗಿ ಬರೆಯೋದು ಮಾತ್ರ ಹ್ಯಾಂಡ್ ರೈಟಿಂಗ್ ಒಂದು ಸ್ವಲ್ಪ ಚೆನ್ನಾಗಿ ಬರೀಬೇಕು. ಮತ್ತು ಸಿಂಪಲ್ ಸಿಂಪಲ್ ವರ್ಡ್ಗಳು ಯೂಸ್ ಮಾಡಿದ್ರು ಸಾಕು. ಅಲ್ಲೇನು ಏ ಹೌದಪ್ಪ ಇವ್ಯಾಲ್ಯೂಯೇಟ್ರಿಗೆ ಇಂಥ ವರ್ಡ್ಗಳೇ ಯೂಸ್ ಮಾಡಬೇಕು, ಈ ಇಷ್ಟು ಚೆನ್ನಾಗಿರುವಂಥ ವರ್ಡ್ಗಳೇ ಬರಿಬೇಕು, ಅವಾಗೇ ನಮ್ಗೆ ಮಾರ್ಕ್ಸ್ ಕೊಡ್ತಾರ ಅಂತೇನಿಲ್ಲ. ಸಿಂಪಲ್ ಸಿಂಪಲ್ ವರ್ಡಲ್ಲಿ ಬರೀರಿ ಆನ್ಸರು, ಅದರಲ್ಲಿ ಏನಿಲ್ಲ, ಜಾಸ್ತಿ ಅವ್ರಿಗೆ ಆನ್ಸರನ್ನು ಎಳ್ದಂಗೆ ಆಗಿರ್ಬೋದು. ಸುಮ್ಮನೆ ಇವ್ನು ಏನೋ ಬರ್ಕೊಂಡು ಹೋಗಿದಾನಪ್ಪ ಅನ್ನಿಸ್ಬಾರ್ದು. ಅದರಲ್ಲಿ ವಿಷಯನ ಮಂಡನೆ ಆಗ್ತಾ ಹೋಗಿರ್ಬೇಕು. ಇವಾಗ ಏನು ಪೀಠಿಕೆಯಲ್ಲಿ ಹಾಕಿರ್ತೀವಲ್ಲ ಅದ್ರಂಗೆ ಒಂದು ವಿಷಯನ ತಗೊಂಡು ಫಸ್ಟಿಗೆ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಆ ಸೆಕೆಂಡ್ ಪ್ಯಾರಲ್ಲಿ ಏನು ಬರ್ದಿರ್ತೀವಲ್ಲ ಥರ್ಡ್ ಪ್ಯಾರಾದಲ್ಲಿ ಏನು ಬರಿಬೇಕಾಗಿರ್ತದೆ ಫಸ್ಟ್ ಸೆಕೆಂಡ್ ಪ್ಯಾರಾದಲ್ಲಿ ಲಿಂಕ್ ಕೊಟ್ಕೊಂಡು ಥರ್ಡ್ ಪ್ಯಾರಾಗೆ ಬರಿಬೇಕಾಗಿರ್ತದೆ. ಹೀಗಾಗಿ ಎಸ್ಸೆ ಬರಿಬೇಕಾದ್ರೆ ಹೆಚ್ಚು ಕಮ್ಮಿ ಪ್ಯಾರಾಗ್ರಾಫಲ್ಲಿ ಬರೋದು ಬೆಸ್ಟು ಎಸ್ಸೆ ಬರಿಬೇಕಾದ್ರೆ. ಆಮೇಲೆ ಆ ಅಕ್ಷರಗಳು ದುಂಡಾಗಿರಲಿ, ಅಂದರೆ ಅವರಿಗೆ ಆ ವ್ಯಾಲ್ಯೂಯೇಟರ್ನ ಮನಸ್ಸನ್ನ ನಮ್ಮ ಕಡೆ ಸೆಳೆದಂಗೆ ಆಗ್ತೈತೆ. ಹಿಂಗಾಗಿ ಅಕ್ಷರಗಳು ದುಂಡ ಆಗಿರ್ಲಿಕ್ಕೆ, ದುಂಡ ನಾನು ಆಗಲ್ಲಪ್ಪ ಅಂತಂದ್ರೂ ಪರವಾಗಿಲ್ಲ, ಬಟ್ ಏನು ಮಾಡ್ರಿ ಸ್ಪಷ್ಟವಾಗಿ ಬರೀರಿ. ಅಕ್ಷರಗಳು ದುಂಡ ಆಗಲ್ಲಪ್ಪ ನಂದು ಹೆಂಗೆ ಹಂಗಾರೆ ನನ್ನ ಮೇನ್ಸ್ ಆಗಲ್ಲ ಅಂತ ಏನಿಲ್ಲ. ಯಾಕೆ ಉದಾಹರಣೆ ಹೇಳ್ತಿದ್ದೀನಿ ಅಂದ್ರೆ, ನಾನು PUC Parashuram Kattimane ಅಂತ ಇವಾಗ ಇಂಟಿಗ್ರಿಟಿ ಅಪ್ಟಿಟ್ಯೂಡ್ ಆ್ಯಂಡ್ ಇದು sorry ethics integrity and aptitude book ಬರ್ದಾರೆ GS 4th paper. ನನ್ನ ಕ್ಲಾಸ್ಮೇಟ್ ಅವನು PUC second ಇಯರಲ್ಲಿ PUCಯಲ್ಲಿ ಅವನು ಕಾಲೇಜ್ಗೆ ಫಸ್ಟು, ಬಟ್ ಪ್ರಿಲಿಮ್ಸಲ್ಲಿನೂ ನನಗಿಂತಲೂ ಜಾಸ್ತಿ ಮಾಡಿದ. ಅವನು ದುರಾದೃಷ್ಟ ಪಾಪ ಮೇನ್ಸ್ಗೆ ಎಲಿಜಿಬಲ್ ಇದು ಇಂಟರ್ವ್ಯೂಗೆ ಎಲಿಜಿಬಲ್ ಆಗಲಿಲ್ಲ. ಹೀಗಾಗಿ ಅವ್ರ ಹ್ಯಾಂಡ್ ರೈಟಿಂಗ್ ನನಗಿಂತಲೂ ಸ್ವಲ್ಪ ಕಮ್ಮಿ ಆಗ್ತಿತ್ತು, ಬಟ್ ಸ್ಪಷ್ಟವಾಗಿ ಬರೋದು ಸಾಕು. ಅದೇನಿಲ್ಲ, ಹ್ಯಾಂಡ್ ರೈಟಿಂಗ್ ಸ್ಪಷ್ಟ ಆಗಿರಲಿ, ಸಿಂಪಲ್ ಸಿಂಪಲ್ ವರ್ಡಲ್ಲೇ ಬರೀರಿ, ಭಾಳ ಭಾಳ ಚೆನ್ನಾಗಿ ಕಾಣಬೇಕು, ಹೌದಪ್ಪ ಕವನಗಳ ಥರನೇ ಬರೀಬೇಕು ಅನ್ನುವಂಥದ್ದೇನಿಲ್ಲ. ಇಷ್ಟು ಹೇಳಿ ಸರಿ.
ಇಲ್ಲಿವರೆಗೆ ತಮ್ಮ ಅನುಭವನ ಹಂಚಿಕೊಂಡಿರ್ತಕ್ಕಂಥ ಪುಂಡ್ಲಿಕ್ ಸರ್ಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸೋಣ.